ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ಒಂದು ವಚನ ಮತ್ತು ಅದರ ಭಾವಾರ್ಥವನ್ನು ನಾವು ನೋಡೋಣ. ಮೊದಲನೇದಾಗಿ ವಚನ: ಆಡುತ್ತಾ ಹಾಡುತ್ತಾ ಭಕ್ತಿಯ ಮಾಡಬಹುದು ಲಿಂಗಕ್ಕೆ. ಆಡುತ್ತಾ ಹಾಡುತ್ತಾ ಭಕ್ತಿಯ ಮಾಡಬಹುದು ಲಿಂಗಕ್ಕೆ, ಅದು ಬೇಡದು ಬೆಸಗೊಳ್ಳದು ತಂದೊಮ್ಮೆ ನೀಡಬಹುದು. ಕಾಡುವ ಬೇಡುವ ಜಂಗಮ ಬಂದಡೆ ನೀಡಲೂಬಾರದು ಕೂಡಲ ಸಂಗಮ ದೇವ. ನೋಡಿ, ಈ ವಚನದ ಅರ್ಥ, ಬಸವಣ್ಣನವರು ಈ ವಚನದಲ್ಲಿ ಒಂದು ದೊಡ್ಡ ಅರ್ಥವನ್ನು ಒಳಗೊಂಡಿದೆ. ನಾವು ಬಡವ ಬಗ್ಗರಿಗೆ, ಅಸಹಾಯಕರಿಗೆ ಸಹಾಯ ಮಾಡಬೇಕು. ಅವರು ಹೆಚ್ಚಾಗಿ ಬೇಡೋದು ಇಲ್ಲ, ಬೇಡಿದರೂ ಕೊಟ್ಟರೆ ಸ್ವೀಕರಿಸುತ್ತಾರೆ ವಿನಃ ಗಲಭೆ ಮಾಡುವುದಿಲ್ಲ. ಇನ್ನೊಬ್ಬರು ಇದ್ದರೂ ಕೂಡ ಬೇಡುವ ಗುಣ ಹೊಂದಿರುತ್ತಾರೆ. ಅಂದರೆ ಶ್ರೀಮಂತರು ಹಣದಲ್ಲಿ ಮೇಲೆ, ಗುಣದಲ್ಲಿ ಕೆಳಗೆ ಇರುವಂತರು ಇವರಿಗೆ ಕೊಡಲೇಬಾರದು. ಒಂದು ಸಾರಿ ಕೊಟ್ಟರೆ ಇವರು ಪದೇ ಪದೇ ಬಂದು ಪೀಡಿಸುತ್ತಾರೆ, ಜೊತೆಗೆ ಗಲಭೆ ಕೂಡ ಮಾಡುತ್ತಾರೆ ಎನ್ನುತ್ತಾರೆ ಬಸವಣ್ಣ. ತಮ್ಮ ವಚನದಲ್ಲಿ ಬಡ ಜನರು ಮತ್ತು ಅಸಹಾಯಕರನ್ನು ಲಿಂಗಕ್ಕೆ ಹೋಲಿಸಿ ಜನರಿಗೆ ತಿಳಿಪಡಿಸಿದ್ದಾರೆ. ನೋಡಿ, ಬಸವಣ್ಣನವರು ಹೇಳ್ತಾರೆ, ಆಟ ಆಡುತ್ತಾ ಹಾಡನ್ನು ಹಾಡುತ್ತಾ ನಾವು ಇಷ್ಟಪಡುವ ಲಿಂಗಕ್ಕೆ ಪೂಜೆ ಮಾಡಬಹುದು. ಅದಕ್ಕೆ ನಿರ್ದಿಷ್ಟ ಸಮಯದ ಅಗತ್ಯವಿಲ್ಲ. ಅಂದರೆ ಅಸಹಾಯಕ ಜನರನ್ನು, ಬಡವರನ್ನು ನಾವು ಯಾವಾಗ ಬೇಕಾದಾಗ ಭೇಟಿಯಾಗಿ ಅವರ ಸಮಸ್ಯೆಗಳನ್ನು ಕೇಳಬಹುದು. ನೋಡಿ, ಲಿಂಗವು ಯಾವುದೇ ತರಹದ ಬೇಡಿಕೆ ಮಾಡುವುದಿಲ್ಲ. ನಾವು ಭಕ್ತಿಯಿಂದ ಅದಕ್ಕೆ ಪೂಜೆ ಗೌರವ ಸಲ್ಲಿಸಿದರೆ ಅದರಲ್ಲಿಯೇ ಸಂತೃಪ್ತಿ ಕಾಣುತ್ತದೆ. ಅದೇ ರೀತಿ ಬಡವರು. ಇನ್ನೊಂದು ಕಡೆ ಬಸವಣ್ಣನ ಹೇಳುತ್ತಾರೆ, ಕಾಡುವ ಬೇಡುವ ಜಂಗಮ ಬಂದರೆ ನೀಡಲೇಬಾರದು ಅನ್ನುವಂತಹ ವಿಷಯ ಬಸವಣ್ಣನವರು ಹೇಳ್ತಾರೆ. ಇಲ್ಲಿ ಕಾಡುವ ಬೇಡುವ ಜಂಗಮ ಅಂದರೆ ಹಣದ ಮದ ಏರಿದವರು, ತಮ್ಮ ಕೆಳಗಡೆ ಇರುವವರನ್ನು ನೋಡದೇ ಇರುವುದು, ಬೇರೆಯವರನ್ನು ಹೀಯಾಳಿಸಿ ನೋಡುವುದು, ಒಟ್ಟಿನಲ್ಲಿ ಸರ್ವರನ್ನು ಸಮಾನತೆಯಾಗಿ ತಿಳಿಯದೇ ಇರುವವರು ಅಂಥವರನ್ನು ಬಸವಣ್ಣನವರು ಹೇಳ್ತಾರೆ, ಯಾವುದೇ ರೀತಿಯ ಅವರಿಗೆ ಕೊಡುವುದು ಮಾಡೋದು ಮಾಡಲೇಬಾರದು. ಅಂಥವರಿಗೆ ಎಷ್ಟೇ ಮಾಡಿದರೂ ಕೂಡ ಅವರು ತಮ್ಮ ನಿಜ ಸ್ವರೂಪವನ್ನು ಬಿಡುವುದಿಲ್ಲ ಅನ್ನುವಂಥ ವಿಚಾರವನ್ನು ಇಲ್ಲಿ ಬಸವಣ್ಣನವರು ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಬಸವಣ್ಣನವರ ಒಂದು ಸಂದೇಶ ಏನಪ್ಪ ಅಂತಂದರೆ, ಸರ್ವ ಜನರು ಸುಖವಾಗಿರಬೇಕು, ಸಮಾನತೆಯಿಂದ ಬಾಳಬೇಕು. ಆದರೆ ಈಗಿನ ಕಾಲದ ನೋಡಿದಾಗ ಬಸವಣ್ಣನವರ ಒಂದು ವಚನದ ಅರ್ಥವನ್ನು ಕೇವಲ ಪುಸ್ತಕದಲ್ಲಿ ಇರ್ತಾ ಇದೆ ಅನ್ನುವಂಥದ್ದು ನನ್ನ ಭಾವನೆಯಾಗಿದೆ. ಓಂ ಶ್ರೀ ಗುರು ಬಸವಲಿಂಗಾಯ.